ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಸಂಚಿಕೆಯಲ್ಲಿ ಸ್ವರ್ಣಗೌರಿ ವ್ರತ ವ್ರತದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಈ ಬಾರಿ ವಿಶೇಷ ಏನಪ್ಪ ಅಂದರೆ, ಈ ಸಲ ಮಂಗಳವಾರನೇ ಮಂಗಳಗೌರಿ ಅಂದರೆ ಸ್ವರ್ಣಗೌರಿ ಹಬ್ಬ ಬಂದಿರೋದು ಇನ್ನೂ ಶ್ರೇಷ್ಠ. ಹೆಣ್ಣು ಮಕ್ಕಳಿಗೆ ಮದುವೆ ವಿಷಯದಲ್ಲಿ ಹಾಗೂ ಮದುವೆ ಆದ ನಂತರ ಕೂಡ ಕುಜನ ಅನುಗ್ರಹ ಇದ್ದರೆ ಗಂಡನಿಗೆ ಪೂರ್ಣ ಆಯುಷ್ಯು ಇರುತ್ತದೆ, ವೈವಾಹಿಕ ಜೀವನ ಚೆನ್ನಾಗಿರುತ್ತದೆ, ದೀರ್ಘ ಸೌಮಂಗಲ್ಯನೂ ಕೊಡುತ್ತಾಳೆ. ಈ ಬಾರಿ ಮಂಗಳವಾರನೇ ಬಂದಿರೋದ್ರಿಂದ ತುಂಬ ಶ್ರೇಷ್ಠ. ಈ ಪೂಜೆಯಲ್ಲಿ ನೈವೇದ್ಯ ಏನಂದರೆ ಅನ್ನ, ಸಾರು, ಪಲ್ಯ, ಕೋಸಂಬರಿ, ಅದರ ಜೊತೆಗೆ ಶ್ರೇಷ್ಠ ಅಂತಂದರೆ ತೊಗರಿ ಬೇಳೆಯಿಂದ ಮಾಡಿರುವಂಥ ಒಬ್ಬಟ್ಟನ್ನು ನೈವೇದ್ಯ ಮಾಡತಕ್ಕದ್ದು. ಭಾದ್ರಪದ ಮಾಸ ತೃತೀಯ ಮಂಗಳವಾರ ಇಪ್ಪತ್ತಾರು ಎಂಟು ಇಪ್ಪತ್ತೈದು ಸ್ವರ್ಣಗೌರಿ ಪೂಜೆ ಆಚರಿಸತಕ್ಕದ್ದು. ಸಮಯ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಒಂಬತ್ತರವರೆಗೂ ಹಾಗೂ ಬೆಳಿಗ್ಗೆ ಐ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆವರೆಗೂ ಆಚರಣೆ ಮಾಡತಕ್ಕದ್ದು. ಈ ಪೂಜೆ ವಿಧಾನದಲ್ಲಿ ಮಣ್ಣಿನ ಗೌರಿ ವಿಗ್ರಹ ಜೊತೆಗೆ ಮೊದಲನೇದಾಗಿ ಅರಿಶಿಣ ಗೌರಿಯನ್ನು ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡತಕ್ಕದ್ದು. ವಿಧ ವಿಧವಾದ ಪುಷ್ಪ ಪತ್ರಿಗಳಿಂದ ಪೂಜೆ ಮಾಡತಕ್ಕದ್ದು ಹಾಗೂ ಗೌರಿ ಅಷ್ಟೋತ್ತರವನ್ನು ಓದುತ್ತಾ ಕುಂಕುಮಾರ್ಚನೆ ಮಾಡುವುದನ್ನು ತುಂಬ ಒಳ್ಳೆಯದು. ಈ ಪೂಜೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ಹದಿನಾರು ಎಳೆ ದಾರವನ್ನು ಹದಿನಾರು ಗಂಟು ಹಾಕಿ ತೋರಗ್ರಂಥಿಯನ್ನು ಮಾಡಿ ಪೂಜೆ ಮಾಡಿ ಪೂಜೆ ಆದ ನಂತರ ಬಲಗೈಗೆ ಕಟ್ಟಿಕೊಳ್ಳಬೇಕು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಸ್ವರ್ಣಗೌರಿ ಪೂಜೆಯಲ್ಲಿ ಬಿದಿರಿನ ಮರದ ಬಾಗಿನ ಕೊಡುವುದು ತುಂಬ ಶ್ರೇಷ್ಠ. ಐದು ಜೊತೆ ಬಿದಿರಿನ ಮರದ ಬಾಗಿನವನ್ನು ಕೊಡತಕ್ಕದ್ದು. ಆ ಬಾಗಿನ ಒಳಗೆ ಬಾಗಿನ ವಸ್ತುಗಳು, ಐದು ಥರ ದವಸ ಧಾನ್ಯಗಳು, ಬಳೆ ಬಿಚ್ಚೋಲೆ, ಬ್ಲೌಸ್ ಪೀಸು, ವೀಳ್ಯದೆಲೆ ಅಡಿಕೆ ಎಲ್ಲವನ್ನೂ ಹಾಕಿ ಆ ಬಾಗಿನವನ್ನು ಐದು ಜನ ಮುತ್ತೈದರಿಗೆ ಕೊಡತಕ್ಕದ್ದು. ಆದರೆ ಪೂಜೆ ಆದ ನಂತರ ಮೊದಲು ಬಾಗಿಣ ದೇವಿಗೆ ಕೊಡತಕ್ಕದ್ದು. ಅದಾದ ನಂತರ ಮಿಕ್ಕಿರುವಂಥವು ನಾಲ್ಕು ಜನ ಮುತ್ತೈದರಿಗೆ ಮರದ ಬಾಗಿನವನ್ನು ಕೊಟ್ಟು ಅವರ ಹತ್ರ ಆಶೀರ್ವಾದ ಪಡೆಯತಕ್ಕದ್ದು. ಈ ರೀತಿ ಪೂಜೆ ಮಾಡಿ ಈ ತೋರಗ್ರಂಥಿಯನ್ನು ಕಟ್ಕೊಂಡು ಬಾಗಿನಗಳು ಕೊಟ್ಟು ಮುತ್ತೈದೆಯರ ಆಶೀರ್ವಾದ ತಗೊಂಡ್ರೆ ಸುಖ, ಶಾಂತಿ, ನೆಮ್ಮದಿ, ಕುಟುಂಬ ಅಭಿವೃದ್ಧಿ ಎಲ್ಲವನ್ನೂ ಆ ಸ್ವರ್ಣಗೌರಿ ದೇವಿ ನಿಮಗೆ ಕೊಡ್ತಾಳೆ. ಗಣಪತಿ ಪೂಜೆ ಆದ ನಂತರ ಗಣೇಶನ ಜೊತೆಗೆ ಗೌರಿಯನ್ನು ಕೂಡ ವಿಸರ್ಜನೆ ಮಾಡತಕ್ಕದ್ದು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ವಿಸರ್ಜನೆ ಮಾಡುವಾಗ ಸ್ವರ್ಣಗೌರಿಗೆ ಸೋಬಲಕ್ಕಿಯನ್ನು ಇಟ್ಟು ವಿಸರ್ಜನೆ ಮಾಡತಕ್ಕದ್ದು. ಈ ರೀತಿ ಭಕ್ತಿಯಿಂದ ಪೂಜೆ ಮಾಡಿದರೆ ಆ ಜಗದಂಬೆ ಕೃಪೆಗೆ ನೀವೆಲ್ಲರೂ ಪಾತ್ರರಾಗುವರು. ಸುಖ, ಶಾಂತಿ, ಸೌಭಾಗ್ಯ ಕೊಡುವಳ್ಳು, ಕುಟುಂಬ ಅಭಿವೃದ್ಧಿನೂ ಕೊಡ್ತಾಳೆ. ಗಂಡ, ಹೆಂಡತಿ, ಮಕ್ಕಳು ಸಂತೋಷ ಸೌಭಾಗ್ಯದಿಂದ ಇರಲಿ ಅಂತ ಆ ಸ್ವರ್ಣದೇವಿಯನ್ನು ಬೇಡುತ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಆ ದೇವಿಯನ್ನು ಕೇಳಿಕೊಳ್ಳುತ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸ್ವಸ್ತಿ.